ನಮಸ್ಕಾರ ಕಣ್ರಪ್ಪ. ಇನ್ ಯಾಕೆ ಬತ್ತು ನಾಗಕ್ಕ ಅಂತ ಅಂದೀರಾ? ಅದೇ, ಈ ಸ್ಟೋರಿ ಮುಗಿಸ್ಬಿಟ್ಟು ಹೊಸ ಸ್ಟೋರಿ ಮಾಡೋದಂತ ನಾವು ಅನ್ಕೊಂಡಿದ್ದ. ನೀವೆಲ್ಲ ಕೇಳ್ಕೊತಾ ಇದ್ದೀರಿ, ಆ ಸ್ಟೋರಿಗೆ ಒಂದು ಫುಲ್ ಸ್ಟಾಪ್ ಕೊಡಿ ಅಂತ. ಅದಕ್ಕೆ ಅಪ್ಪ, ಆ ಫುಲ್ ಎಲ್ಲಾರ್ಗು ಏನೇನು ಪಾತ್ರಗಳು ಮಾಡಬೇಕು ಮಾಡ್ಬಿಟ್ಟು ಒಂದು ಕಥೆಯ ಕೊನೆ ಮಾಡ್ಬಿಡ್ತೀವಿ ಕಣ್ರಪ್ಪ. ಕಥೆಯ ಮುಗಿಸ್ಬಿಡ್ತೀವಿಯಪ್ಪ. ಆದಷ್ಟು ಬೇಗನೆಯ ನಾಗಕ್ಕ ಸ್ಟೋರಿಯ ಇನ್ನೊಂದು ಕತೆ ತಗೊಂಡು ಶುರು ಮಾಡ್ತೀವಿ ಕಣ್ರಪ್ಪ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಕಣ್ರಪ್ಪ. ನೀವು ಹೆಂಗೆ ಕಮೆಂಟ್ಸ್ ಮಾಡಿ ತಿಳಿಸಿದ್ರಿ ಅದ್ರ ಮೇಲೆ ಕಣ್ರಪ್ಪ. ಕಂದಪ್ಪ, ನಾವು ಇವತ್ತೇ ಚೇಂಜ್ ಮಾಡ್ಬಿಟ್ಟು ನಿಮ್ಗೆ ಒಳ್ಳೆ ತೋದಿ ಕೊದದ ಅನ್ಕೊಂಡಿದ್ವಾ. ಅತ್ತೆ ಎಲ್ಲದೂ ಕೇಕತ್ತಾವುದೆ. ಇಕ್ಕೊಂದ್ ಕೊನೆ ಮಾಡಿ ತೋದಿಗೇನು ಅತ್ತಾಗ್ನಿಲ್ಲ ಕುಲ ಆಗ್ನಿಲ್ಲ ಅಂತ ತಿಕ್ಕಳದ್ ಬ್ಯಾಡ ಅಲ್ವಾ? ನೀವ್ ಹೇಳೋದು ತದಿನೇಯ. ಅದಕ್ಕೆ ಈ ತೋದಿಯ ಕೊನೆಗೆ ಏನೇನಾಗ್ಬೇಕು, ಹೆಂಗ್ ಹೆಂಗ್ ಆಗ್ಬೇಕು ಅದನ್ನ ಮಾಡ್ಬಿಡ್ತೀವಿ. ಮಾಡ್ಬಿಟ್ಟು ಇನ್ನೊಂದು ತೋದಿ ತಕೊಂಡು ಹೊಸ ತೋದಿಯ ಆದಷ್ಟು ನಿಮ್ಮ ತಪತ್ತಿಂದ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ಕೊಂಡಿವಿ ಕಂದಪ್ಪ. ನೀವು ನಿಜವಾಗ್ಲೂ ತಪತ್ ಮಾಡ್ಬೇಕು ಕಂದಪ್ಪ. ಆಗ ತಪತ್ ಮಾಡಿದ್ದದಲ್ಲ ಕಂದಪ್ಪ, ಈಗ ತಪತ್ ಮಾಡ್ಬೇಕು ನೀವು ನಿಜವಾಗ್ಲೂ. ಇನ್ನೇನು ಹೇಳೋದಪ್ಪ? ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಕಣ್ರಪ್ಪ. ಇಷ್ಟೇ ಇದು ಹೇಳಕ್ಕೆ ಅಂತ ಬಂದಿದ್ದಪ್ಪ. ನಿಮ್ಮ ಸಪೋರ್ಟ್ ಈ ಜಾಸ್ತಿನೇ ಇರಬೇಕು ಕಣ್ರಪ್ಪ. ಧನ್ಯವಾದಗಳು ಕಣ್ರಪ್ಪ.